Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಬಂದು 9 o'clock ಆಗಿತ್ತು. ಇವತ್ತು ಬಂದು ಅಮಾವಾಸ್ಯೆ ಇರೋದ್ರಿಂದ ಸೊ ಅಮಾವಾಸ್ಯೆ ಪೂಜೆ ಬೆಳಗ್ಗೆನೇ ಮುಗಿಸೋಣ, ಆದರೆ ಮಾದೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಚೇಂಜ್ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಂದು ಪೂಜೆ ಏನೋ ಮುಗೀತಾ ಇದೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಅವ್ರಿಗೂ ಸ್ನಾನ ಮುಗಿಸ್ಕೊಳ್ಳಿ ಅಂತ ಹೇಳಿದ್ದೆ. ನೋಡೋಣ ಏನಾಗುತ್ತೆ ಅಂತ. ನನಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಅಟ್ಲೀಸ್ಟ್ ನಾನು ಹೋಗಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಹಸ್ಬೆಂಡ್ಗಾದರೂ ನೀವಾದರೂ ಹೋಗಿ ಬನ್ನಿ ಅಂತ ಹೇಳಬೇಕು. ಏನಕ್ಕಂತ ಹೇಳಿದ್ರೆ ನಂಗೆ ಅವ್ರು ಡ್ಯೂಟಿಗೆ ಹೋಗೋಷ್ಟರಲ್ಲಿ ನನಗೆ ಅಷ್ಟು ಅಡುಗೆ ಮಾಡೋದೆಲ್ಲ ಇರುತ್ತೆ, ಬಾಕ್ಸ್ ಎಲ್ಲ ಕಟ್ಟೋದಿರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಬೆಳಿಗ್ಗೆನೇ ಬೇಗ ಸ್ವಲ್ಪ ಮನೆಯೆಲ್ಲ ಒರೆಸಿ ಎಲ್ಲ ಕೆಲಸಗಳೆಲ್ಲ ಮುಗಿಸಿ ಪೂಜೆ ಮಾಡೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಇನ್ನು ಟಿಫನ್ ಎಲ್ಲ ಮಾಡಬೇಕು. ಸೊ ಹಾಗಾಗಿ ಇನ್ನು ಟಿಫನ್ ಮಾಡಿ ಮತ್ತು ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಿ ಅವ್ರ ಬಾಕ್ಸ್ ಎಲ್ಲ ಕಟ್ಟೋದಕ್ಕೆ ನನಗೆ ತುಂಬ ಹೊತ್ತು ಹಿಡಿಯುತ್ತೆ. ಸೊ ಹೋಗಬೇಕು ಅಂತ ಅಂದ್ಕೊಂಡೆ, ಆಮೇಲೆ ಯೋಚನೆ ಮಾಡಿದೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಆದರೆ ಸಾಧ್ಯ ಆದರೆ ಸಂಜೆ ನೋಡೋಣ ಅಂತ ಅಂದ್ಕೊಂಡು ಅವ್ರಿಗೆ ಅದಕ್ಕೆ ಹೇಳ್ತಾ ಇದ್ದೆ, ನೀವಾದರೂ ಹೋಗಿ ಬಂದುಬಿಡಿ, ನಾನು ಬರ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಸೊ ಅವ್ರು ಸ್ನಾನಕ್ಕೆ ಕಳಿಸಿದ್ದೀನಿ ಅವ್ರನ್ನ. ಅವ್ರು ಸ್ನಾನ ಆಗಿದ ತಕ್ಷಣ ನೀವು ದೇವಸ್ಥಾನಕ್ಕೆ ಹೋಗಿ ಬಂದುಬಿಡಿ, ನಾನಿಲ್ಲಿ ನಿಮಗೆ ಬಾಕ್ಸೆಲ್ಲ ರೆಡಿ ಮಾಡಿಬಿಡ್ತೀನಿ ಅಂತ ಹೇಳ್ತಾ ಇದ್ದೆ. ಹಾಗೆ ಅವ್ರು ನನಗೆ ಅವ್ರ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ಮಧ್ಯಾಹ್ನಕ್ಕೆ ಬಿಸಿಬೇಳೆಬಾತ್, ಇವಾಗ ನನಗೆ ಆ್ಯಕ್ಚುಲಿ ಸ್ವಲ್ಪ ದೋಸೆ ಇಟ್ಟಿತ್ತು, ಅದಕ್ಕೆ ಚಟ್ನಿ ಮಾಡಿ ದೋಸೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮಧ್ಯಾಹ್ನಕ್ಕೆ ಏನಂತ ಹೇಳಿದ್ರೆ ಅವರು ಬಾಕ್ಸಿಗೆ ಬಿಸಿಬೇಳೆಬಾತ್ ಕೇಳಿದ್ದಾರೆ. ನಾನು ಆ್ಯಕ್ಚುಲಿ ಗೋಧಿ ನುಚ್ಚಿನ ಬಿಸಿಬೇಳೆಬಾತ್ ಮಾಡ್ತೀನಿ ರೆಗ್ಯುಲರಾಗಿ, ನಿಮಗೆ ಗೊತ್ತು ಅದು. ಏನಕ್ಕಂದರೆ ಆಲ್ರೆಡಿ ನನ್ನ ವೀಡಿಯೋಸ್ ಎಲ್ಲ ನೋಡಿರ್ತೀರ ನೀವು. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಯೂಸ್ ಮಾಡಿ ವೆಜಿಟೇಬಲ್ಸ್ನ ಬಳಸಿ ಮ್ಯಾಗಿನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮೊದಲಿಗೆ ನಾನು 2 ದಪ್ಪ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಬೀನ್ಸ್, ಕ್ಯಾರೆಟು, ಹಾಗೆ ಟೊಮ್ಯಾಟೊ ಒಂದು, ಹಾಗೆ ಹಸಿರು ಮೆಣಸಿನ್ಕಾಯಿ, ಗರಂ ಮಸಾಲ ಪುಡಿ, ಹಾಗೆ ಫ್ರೈಡ್ ರೈಸ್ ಮಸಾಲ ಸ್ವಲ್ಪ ತೊಗೊಂಡಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಮೊದಲಿಗೆ ನಾನು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ನಾವು ಒಂದು 2 ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದು ಲಿಡ್ಡನ್ನು ಒಂದು 2 ನಿಮಿಷ ನಾವು ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ಇದು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಲಿಡ್ನ ನಾವು ಕ್ಲೋಸ್ ಮಾಡಬೇಕು. ನಾನು ಒಟ್ಟಿಗೆ ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡೋಣ ಅಂತ ಹೇಳಿ ಹಸಿರು ಮೆಣಸಿನ್ಕಾಯಿ ಹಾಗೆ ಜೊತೆಗೆ ವೆಜಿಟೇಬಲ್ಸ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ಸ್ ಎರಡೇ ತೊಗೊಂಡಿರೋದು ನಾನು, ಬೀನ್ಸ್ ಆಗಿ ಕ್ಯಾರೆಟು 2 ವೆಜಿಟೇಬಲ್ನ ತೊಗೊಂಡಿದ್ದೀನಿ. ಜೊತೆಗೆ ಹಸಿರು ಮೆಣಸಿನ್ಕಾಯಿ ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಏನಕ್ಕಂದರೆ ನಾವು ಮ್ಯಾಗಿ ಮಸಾಲ ಹಾಗೆ ಸ್ವಲ್ಪ ಗರಂ ಮಸಾಲ ಪೌಡರು ಹಾಗೆ ಫ್ರೈಡ್ ರೈಸ್ ಮಸಾಲ ಕೂಡ ತೊಗೊಳ್ತಾ ಇದ್ದೀವಲ್ವ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ತೊಗೊಂಡಿರೋದು. ಇವಾಗ ನೋಡಿ, ನಾನು ಲಿಡ್ ಮುಚ್ಚಿ ಅದನ್ನು ಮತ್ತೆ ಓಪನ್ ಮಾಡಿದ ನಂತರ ಅದಕ್ಕೆ ಟೊಮ್ಯಾಟೊ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಸೇರಿಸಿದ್ಮೇಲೆ ಮತ್ತೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಸೊ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಅಗೇನ್ ನಾನು ಮತ್ತೆ ಎಲೆಕ್ಟ್ರಿಕ್ ಕುಕ್ಕರ್ದು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ಮತ್ತೆ ಲಿಡ್ ಓಪನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಇವಾಗ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾವು ಮಸಾಲ ಪೌಡರ್ ಏನೇನು ತೊಗೊಂಡಿದ್ದೀವಿ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ತೀನಿ. ಗರಂ ಮಸಾಲ ಒಂದು 1/4 ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ಕೊಳ್ಬೇಕು. ಮ್ಯಾಗಿ ಮಸಾಲ ಹಾಕೊಳ್ಳೋದ್ರಿಂದ ಜಾಸ್ತಿ ಮಸಾಲ ಪೌಡರ್ನ ಜಾಸ್ತಿ ಹಾಕ್ಕೊಳ್ಬಾರ್ದು. ಹಾಗೆ 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ 1 2 3 ಫ್ರೈಡ್ ರೈಸ್ ಮಸಾಲ ಕೂಡ ಒಂದು 1/4 ಟೇಬಲ್ ಸ್ಪೂನಷ್ಟು ತೊಗೊಳ್ತೀನಿ. ಜೊತೆಗೆ ಮ್ಯಾಗಿ ಮಸಾಲ. ಮ್ಯಾಗಿ ಮಸಾಲ ನಾನು 2 ಬಂದಿದೆ ಇದರಲ್ಲಿ, ದೊಡ್ಡ ಪ್ಯಾಕೆಟ್ ತೊಗೊಂಡಿರೋದಲ್ವ, ಮೀಡಿಯಮ್ ಸೈಜ್ದು. ಸೊ ಅದಕ್ಕೆ 2 ಪ್ಯಾಕೆಟ್ ಬಂದಿದೆ. ಆ 2 ಪ್ಯಾಕೆಟ್ ಕೂಡ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮ್ಯಾಗಿ ಮಸಾಲ ಎಲ್ಲ ಹಾಕಿದ್ಮೇಲೆ ಇವಾಗ ಮತ್ತೆ ಚೆನ್ನಾಗಿ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾನು ಇದಕ್ಕೆ ಮೆಷರ್ಮೆಂಟ್ ಕಪ್ಪಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಳ್ತೀನಿ. ಒಂದು 3ರಿಂದ 4 ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 3ರಿಂದ 4 ಕಪ್ ನೀರನ್ನು ಸೇರಿಸ್ಕೊಂಡಾದಮೇಲೆ ನಾನು ಫೈನಲಿ ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ನಿಮಗೆ ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಸಾಲ್ಟನ್ನು ಸೇರಿಸ್ಕೊಳ್ಬೇಕು. ಏನಕ್ಕಂದರೆ ನೀರೆಲ್ಲ ಹಾಕಿರ್ತೀವಿ, ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕಿರ್ತೀವಲ್ವ, ಹಂಗಾಗಿ ಒಂದು 1/4 ಟೇಬಲ್ ಸ್ಪೂನಷ್ಟು ಸಾಲ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಲಿಡ್ ಕ್ಲೋಸ್ ಮಾಡಿದ್ಮೇಲೆ ಇವಾಗ ನೋಡ್ತಾ ಇರ್ಬೋದು ನೀರೆಲ್ಲ ಮಳ್ತಾ ಇದೆ ಚೆನ್ನಾಗಿ. ಇವಾಗ ನಾನು ಅದಕ್ಕೆ ಮ್ಯಾಗಿನ ಸೇರಿಸ್ಕೊಳ್ತಾ ಇದ್ದೀನಿ. ನನಗೆ ಈ ಒಂದು ರೆಸಿಪಿ ಮಾಡಲಿಕ್ಕೆ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಮನೀಷಾ ಹಾಗೆ ಚಿಂಟು ಇಬ್ಬರು ಹೆಲ್ಪ್ ಮಾಡ್ತಾಯಿದ್ದಾರೆ. ಸೊ ಇವಾಗ ಮ್ಯಾಗಿ ಎಲ್ಲ ಹಾಕಾದ್ಮೇಲೆ ಫೈನಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಮತ್ತೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಸೊ ಇವಾಗ ಲಿಡ್ ಕ್ಲೋಸ್ ಆಗಿದೆ. ಇವಾಗ ಬಾಯ್ಲ್ ಆಗ್ತಾ ಇದೆ ಮ್ಯಾಗಿ. ಸೊ ಫೈನಲಿ ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಮ್ಯಾಗಿ ಚೆನ್ನಾಗಾಗಿದೆ. ವೆಜಿಟೇಬಲ್ಸ್ ಮ್ಯಾಗಿ ಅಂತೂ ಸೂಪರಾಗಿ ಆಗಿದೆ. ಸೊ ಸ್ವಲ್ಪ ಜ್ಯೂಸಿ ಆಗಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಅಂದರೆ ತೀರಾ ಡ್ರೈ ಆಗಬಾರ್ದು ಮ್ಯಾಗಿ, ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಜ್ಯೂಸಿ ಆಗಿದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗೆ ಫ್ರೆಂಡ್ಸ್, ನೀವು ಈ ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಬೈ ಮಾಡಬೇಕು ಅಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಈ ಒಂದು ಲಿಂಕನ್ನು ಹಾಕಿರ್ತೀನಿ, ನೀವು ಕೂಡ ವಿಸಿಟ್ ಮಾಡಿ ಈ ಒಂದು ಪ್ರಾಡಕ್ಟ್ನ ಬೈ ಮಾಡ್ಬೋದು.
ಹಾಗೆ ಫ್ರೆಂಡ್ಸ್, ಟಿಫನ್ ಆ್ಯಕ್ಚುಲಿ ನಾವು ಮಾರ್ನಿಂಗ್ ದೋಸೆ ಮಾಡ್ಕೊಂಡು ತಿಂದಿದ್ದು. ಈಗ ಇಲ್ಲಿ ಬಿಸಿಬೇಳೆ ಬಾತು ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೆಲ್ಲ ಬಿಸಿಬೇಳೆ, ಲಂಚ್ ಬಾಕ್ಸ್ಗೆ ಬಿಸಿಬೇಳೆ ಭಾತ್ ಹಾಕ್ಸ್ಕೊಳ್ತಾ ಇದ್ದಾರೆ. ಸೊ ಒಂದು ಬಾಕ್ಸ್ಗೆ ಮೊಸರನ್ನ ಕಟ್ಟಿಸ್ಕೊಂಡು ಇನ್ನೊಂದು ಬಾಕ್ಸ್ಗೆ ಬಿಸಿಬೇಳೆ ಬಾತ್ ತೊಗೊಂಡು ಹೋಗ್ತೀನಿ ಅಂದರು. ಸೊ ಹಾಗಾಗಿ ಬಿಸಿಬೇಳೆ ಬಾತ್ ರೆಡಿ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ಈ ಒಂದು ಗೋಧಿ ನುಚ್ಚಲ್ಲಿ ರೈಸ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಗೋಧಿ ನುಚ್ಚಲ್ಲಿ ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನಂದರೆ ಇತ್ತೀಚೆಗೆ ನಾವು ಈ ಗೋಧಿ ನುಚ್ಚಲ್ಲಿ ಜಾಸ್ತಿ ಬಿಸಿಬೇಳೆ ಬಾತ್ ಮಾಡ್ತಾ ರೈಸ್ಗಿಂತ ನಮಗೆ ಇದೆ ಗೋಧಿ ನುಚ್ಚಲ್ಲಿ ಮಾಡೋದೇ ತುಂಬ ಇಷ್ಟ ಆಗುತ್ತೆ. ನಾನು ಬೇಳೆ ಹಾಗೆ ತರಕಾರಿ ಸಪ್ರೇಟ್ ಕೂಗಿಸ್ಕೊಂಡಿದ್ದೆ, ಜೊತೆಗೆ ಈ ಗೋಧಿ ನುಚ್ಚನ್ನು ಸಪ್ರೇಟಾಗಿ ಬೇಯಿಸಿ ಇಟ್ಕೊಂಡಿದ್ದೆ. ಇವಾಗ ಒಟ್ಟಿಗೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಎರಡನ್ನೂ. ಈಗ ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಬೇಯಿಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಗೋಧಿ ನುಚ್ಚಿನ ಬಿಸಿಬೇಳೆ ಭಾತಂತೂ ತುಂಬ ಟೇಸ್ಟಿಯಾಗಿರುತ್ತೆ.
ಪೆಟ್ರೋಲ್ ಹಾಕ್ಸ್ಕೊತೀನಿ, ಇದು ತಿರ್ಗಾ ಇನ್ನು ಪೋಸ್ಟ್ ಆಫೀಸಿಗೆ ಹೋಗಿ ತಗೊಂಬ.
ಹಾಗೆ ಫ್ರೆಂಡ್ಸ್, ಆಗಲೇ ಟೈಮ್ ಇನ್ನೇನು 12:30 ಆಯಿತು, ಇವರು ಡ್ಯೂಟಿಗೆ ಹೋಗೋ ಸಮಯ. ಬಟ್ ಮಳೆ ಅಂತೂ ಎಷ್ಟು ಜೋರು ಬರ್ತಾ ಇದೆ. ಇವಾಗ ತಾನೇ ಅವ್ರು ಬಿಸಿಬೇಳೆ ಬಾತ್ ತಿಂದ್ಬಿಟ್ಟು ಕೂತಿದ್ದಾರೆ. ಚಿಂಟು ಅವ್ರ ಅಪ್ಪಂಗೋಸ್ಕರ ಟೀ ಮಾಡ್ತಾ ಇದ್ದಾಳೆ. ಜೊತೆಗೆ ಚಿಂಟು ನಂಗೂ ಮಾಡು. ಇವಳು ಹೆಂಗೆ ಅಂದರೆ ಫ್ರೆಂಡ್ಸ್, ಟೀ ಮಾಡಕ್ಕೆ ಹೇಳಿದ್ರೆ ಎಷ್ಟು ಜನ ಕೇಳಿರ್ತೀವಿ ಅಷ್ಟೇ ಜನ ಕರೆಕ್ಟಾಗಿ ಮಾಡೋದವಳು. ಏನಾದರೂ ಎಕ್ಸ್ಟ್ರಾ ಒಬ್ರಿಗೆ ಹೇಳಿ ಕೇಳಿಲ್ಲ ಅಂದರೆ ಮಾಡಲ್ಲ, ನೀವು ಕೇಳಿಲ್ವಲ್ಲ ಅಂತ ರೀಸನ್ ಹೇಳ್ತಾಳೆ. ಸೊ ಅವ್ರಪ್ಪ ಮಾತ್ರ ಕೇಳಿದ್ರೆ ಅವ್ರ ಅಪ್ಪಂಗೆ ಮಾತ್ರ ಮಾಡಿರ್ತಾಳೆ, ಇಲ್ಲ ನಾನು ಹೇಳಿರ್ಬೇಕು ನಂಗೂ ಬೇಕು ಅಂತ, ಇಲ್ಲ ನಾನು ಏನಾರು ಕೇಳಿದ್ರೆ ನಂಗೆ ಮಾತ್ರ ಮಾಡಿರ್ತಾಳೆ, ಇಲ್ಲ ಅವ್ರ ಅಪ್ಪ ಹೇಳಿರ್ಬೇಕು ನಂಗೂ ಬೇಕು ಅಂತ. ಹಂಗೆ ಅದಕ್ಕೆ ನಾನು ಮುಂಚೆನೇ ಹೇಳ್ತಾ ಇದ್ದೀನಿ ನನಗೂ ಮಾಡು ಚಿಂಟು ಅಂತ. ಸೊ ಇವ್ರು ಡ್ಯೂಟಿಗೆ ಹೋಗೋ ಟೈಮಲ್ಲಿ ಒಂದ್ಸಲ ಟೀ ಕುಟ್ಬಿಟ್ಟು ಹೋದ್ರೇ ಅವ್ರಿಗೆ ಸಮಾಧಾನ. ಮನೀಷಾ, ನಮ್ಮ ಮನೀಷಾ ಅಂತೂ ರೂಮಿಂದ ಈಚೆ ಬರ್ತಾ ಇಲ್ಲ. ಬಾ ಮನೀಷಾ ಹೊರ್ಗಡೆ, ಬೇಜಾರಾಗಲ್ವಾ? ಮಳೆ ಅಂತೂ ಎಷ್ಟು ಜೋರಾಗಿ ಬೀಳ್ತಾನೆ ಇದೆ ಅಂತಂದ್ರೆ ಇದ್ದಕ್ಕಿದ್ದಾಗೆ ಸ್ಟಾರ್ಟ್ ಆಗೋಯ್ತು ಒಂದೇ ಸಮ. ಹಾಗೆ ಫ್ರೆಂಡ್ಸ್, ಮಳೆ ನಿಂತ ಮೇಲೆ ಅವರು ಕೂಡ ಡ್ಯೂಟಿಗೆ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಮಳೆ ನಿಂತ ತಕ್ಷಣ ಹೊರಟ್ರು.
ಸ್ಟಾರ್ಟ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ.
ಹಾಗೆ ಫ್ರೆಂಡ್ಸ್, ಚಿಂಟುಗೆ ಅಂತ ನಾನು ಫಸ್ಟ್ ಟೈಮ್ ಅವ್ರದ್ದು ಒಂದು ಫಂಕ್ಷನ್ ಇತ್ತು ಅಂದ್ಬಿಟ್ಟು ಅವಳಿಗೆ ಸ್ಯಾರಿ ಬೈ ಮಾಡಿದ್ದು ಕಾಲೇಜಲ್ಲಿ. ಬಟ್ ಅವಳು ಸ್ಯಾರಿ ವೇರ್ ಮಾಡಲೇ ಇಲ್ಲ ಫಂಕ್ಷನ್ಗೆ ಅಂತ. ಬಟ್ ಇನ್ನು ನೆಕ್ಸ್ಟ್ ಯಾವುದಾದ್ರೂ ಫಂಕ್ಷನ್ಗೆ ಆಗುತ್ತೆ ಅಂತ ಇವಾಗ ಅವಳಿಗೆ ಸ್ಟಿಚ್ ಮಾಡಿಸಿಟ್ಬಿಡೋಣ. ಏನಾದರೂ ಫಂಕ್ಷನ್ ಇದ್ದಾಗ ಅರ್ಜೆಂಟಲ್ಲೇ ನಾವು ಸ್ಟಿಚ್ ಮಾಡಿಸೋದಾಗೋಗುತ್ತೆ. ಸೊ ಆರ್ಗ್ಯಾನ್ಸಾ ಸ್ಯಾರಿ, ಇದಕ್ಕೆ ಯಾವ ರೀತಿ ಬ್ಲೌಸ್ ಡಿಸೈನ್ ಮಾಡ್ಸೋಣ ಅಂತ ಅನ್ಕೋತಾ ಇದ್ದೀವಿ. ಪಿಂಕ್ ಬರುತ್ತೆ ಇದು ಸ್ಯಾರಿ.
ನೋಡಿ ಈ ರೀತಿ ಇದೆ, ಎಂಬ್ರಾಯ್ಡ್ರಿ ವರ್ಕ್ ಇದೆ. ಮತ್ತು ಇದು ಪಿಂಕ್ ಕಲರ್ ಸ್ಯಾರಿ. ಸ್ವಲ್ಪ ಚಿಂಟು ಇನ್ನೊಂದು ಲೈಟ್ ಆನ್ ಮಾಡು ಚಿಂಟು, ಸ್ವಲ್ಪ ಕಲರು ಬೆಳಕು ಒಂಥರ ಅನ್ನಿಸ್ತಿದೆ, ಅಷ್ಟಿದಾಗ ಕಾಣಿಸ್ತಾ ಇಲ್ಲ. ಸೊ ಅವಳಿಗೆ ಅಂತ ಒಂದು ಜ್ಯುವೆಲ್ರಿ ಸೆಟ್ ಮತ್ತು ಸ್ಯಾರಿನ ಫಸ್ಟ್ ಟೈಮ್ ಬೈ ಮಾಡಿದ್ದು ಅಂತಲೇ ಹೇಳ್ಬೋದು. ಅವಳಿಗೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸ್ಯಾರಿ, ನಂಗಂತೂ ಸಖತ್ ಇಷ್ಟ ಆಯಿತು. ಬಟ್ ಅವಳಿಗೆ ಇದನ್ನ ಬ್ಲೌಸ್ ಸ್ಟಿಚ್ ಮಾಡಿಸ್ತೀನಿ. ಚಿಂಟು ನಿನ್ನ ಡಿಸೈನ್ ಸೆಲೆಕ್ಟ್ ಮಾಡಿ ಇಟ್ಕೊಬಿಡು ಯಾವತ್ತು ನೀಟಾಗಿ, ಬಟ್ ನೀಟಾಗಿರಲಿ, ಯಾವ ಥರ ಬೇಕು ಅಂತ ಹೇಳಿ. ಈ ಥರ ಇದೆ ಇದು ಸ್ಯಾರಿ, ಆರ್ಗನ್ಸಾ ಸ್ಯಾರಿ, ಚೆನ್ನಾಗಿರುತ್ತೆ ಒಂಥರ. ಡಿಸೈನ್ ಎಲ್ಲ ಬ್ಯಾಕ್ ಡಿಸೈನು ಮತ್ತು ಅದೆಲ್ಲ ಹೆಂಗೆ ಬೇಕು ಅದೆಲ್ಲ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡು. ಈಗಲೇ ಕೊಟ್ಬಿಡೋಣ, ಆಮೇಲೆ ಏನಾದರೂ ಫಂಕ್ಷನ್ ಅಂತ ಅಂದಾಗ ಅರ್ಜೆಂಟಲ್ಲಿ ಸ್ಟಿಚ್ ಮಾಡಿಕೊಡೋಲ್ಲ. ನಾವೆಲ್ಲ ಫಂಕ್ಷನ್ ಇದ್ದಾಗ ಅರಿ ಬರೀಲೆಲ್ಲ ರೆಡಿ ಮಾಡ್ಕೊಳ್ಳೋದು. ಹಾಗೆ ಇದು ನಿನಗೆ ಅಂತ ತಗೊಂಡಿದ್ದು ಸರ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಯಾಕಂದರೆ ಸಖತ್ ಇಷ್ಟ ಆಯಿತು ಇದೊಂದು ನನಗೆ. ನಿಮಗೆ ಹತ್ರದಿಂದ ತೋರಿಸ್ತೀನಿ ನೋಡಿ. ಇಷ್ಟ ಆಯ್ತಾ ಚಿಂಟು ನಿನಗೆ?
ಇಷ್ಟ ಆಯ್ತು.
ಆ್ಯಕ್ಚುಲಿ ಇದು ನಾನು ಮನ್ನರ್ಸ್ ಮಾರ್ಕೆಟ್ ರೋಡಲ್ಲಿ ಶೀನಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕಾಸ್ಟ್ ಬಂದು 980. ನಾನು ವೇರ್ ಮಾಡಿ ತೋರಿಸ್ತೀನಿ ಒಂದ್ಸಲ ನಿಮಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸ್ಯಾರಿಗೆ ಮತ್ತೆ ತುಂಬ ಚೆನ್ನಾಗಿ ಕಾಣುತ್ತೆ.
ಮಮ್ಮಿ ಅದು ಮಮ್ಮಿ ತಂದ್ಕೊಡಿ ಅಂತಿದ್ರು ಅಂಕಲ್, ಹೊಲ್ಕೊಡ್ತೀನಿ ಡ್ರೆಸ್ ಇದ್ರಲ್ಲಿ ಅಂತ.
ಆಯ್ತಾಯ್ತು, ಇದು ಕ್ಲಿಯರಾಗಿ ಕಾಣಿಸ್ತಿದ್ಯಾ ಕ್ಯಾಮ್ರಾಗೆ? ಅಲ್ಲಿ ಸ್ವಲ್ಪ ಲೈಟ್ ಎಫೆಕ್ಟ್ ಚೆನ್ನಾಗಿದೆ ಫ್ರೆಂಡ್ಸ್. ನಂಗಂತೂ ಆ್ಯಕ್ಚುಲಿ ಏನಂತ ಹೇಳಿದ್ರೆ ಇದು ತಗೋಬೇಕಂತ ನಾನು ಹೋಗಿರ್ಲಿಲ್ಲ, ಏನೋ ಬೇರೆ ಇದಕ್ಕೆ ಹೋಗಿದ್ದಿದ್ದು. ಬಟ್ ನಂಗೆ ಇದು ಸಖತ್ ಇಷ್ಟ ಆಯಿತು. ಚಿಂಟುಗೂ ಏನಾದರೂ ಕಾಲೇಜಲ್ಲಿ ಫಂಕ್ಷನ್ ಅಂತ ಇದ್ದಾಗ ವೇರ್ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು, ಸ್ಯಾರಿ ಮೇಲೆ ಹಾಕ್ಲಿಕ್ಕೆ ಚೆನ್ನಾಗಿರುತ್ತೆ ಅವಳಿಗೂ ಫಂಕ್ಷನ್ಸ್ ಅಂತ ಇದ್ದಾಗ ಹಾಕೊಂಡು ಹೋಗ್ಲಿಕ್ಕೆ ಅಂತ ಅಂದ್ಬಿಟ್ಟು ನೋಡಿದ ತಕ್ಷಣ ಅಟ್ರಾಕ್ಟ್ ಆಯಿತು.
ಇಯರಿಂಗ್ಸ್ ಚೆನ್ನಾಗಿದೆ.
ಇದೂ ಚೆನ್ನಾಗಿದೆ ಎರಡೂ. ಇಯರಿಂಗ್ಸು ತುಂಬ ಚೆನ್ನಾಗಿ ಬಂದಿದೆ ಎರಡ್ರದ್ದು. ನೋಡಿ ಹೆಂಗೆ ಬರುತ್ತೆ ಇಯರಿಂಗ್ಸ್, ತುಂಬ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಡ್ರೆಸ್ ಮೇಲೆಲ್ಲ ಚೆನ್ನಾಗಿ ಕಾಣಿಸ್ತಿದೆ, ಇನ್ನು ಸ್ಯಾರಿ ಮೇಲೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಅದು ನೋಡಿದ ತಕ್ಷಣನೇ ನಂಗೆ ಚಿಂಟುನೇ ನೆನಪಾಗಿದ್ದು. ಅವಳಿಗೆ ಏನಾದರೂ ಫಂಕ್ಷನ್ ಅಂತ ಅಂದರೆ ಇಷ್ಟ ಆಗುತ್ತೆ, ಹಾಕೊಂಡು ಹೋಗ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸೊ ಅದನ್ನು ತಗೊಂಡೆ. ಹಾಗೆ ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಷ್ಟೇ ವ್ಯಾರಂಟಿ ಇದೆ, 2 ಇಯರ್ಸ್ ವ್ಯಾರಂಟಿ ಇದೆ ಇದಕ್ಕೆ.
ತಗೊಂಡು
ಅವಳದು ಆ್ಯಕ್ಚುಲಿ ಕಾಲೇಜ್ ಫಂಕ್ಷನ್ಸ್ ಎಲ್ಲ ಗಮನದಲ್ಲಿ ಇಟ್ಕೊಂಡು ಇದನ್ನು ಆ್ಯಕ್ಚುಲಿ ತೊಗೊಂಡಿದ್ದು ನಾನು. ನೋಡಿ, ಆ್ಯಕ್ಚುಲಿ she ಅಂತ ಇಲ್ಲೇ ಇದೆ, ಹಾಗೆ ಪ್ರೈಸ್ ಟ್ಯಾಗ್ ಕೂಡ ಇಲ್ಲೇ ಇದೆ. ತುಂಬ ಡಿಸೈನ್ ನೋಡಿದ್ರೇ ಅಟ್ರಾಕ್ಟ್ ಆಗಿದೆ. ನೀವು ತಗೊಂಡೋಗಿ ಕೊಟ್ಬಿಡು ಚಿಂಟು. ಇದನ್ನು ಆ್ಯಕ್ಚುಲಿ ಸ್ಟಿಚಿಗೆ ಕೊಟ್ಟೋಣ ಅಂತ ಹೇಳ್ಬಿಟ್ಟು ಇದು ಬಂದು ಫ್ರೆಂಡ್ಸ್, ನಾವು ಆ್ಯಕ್ಚುಲಿ ನಾನು, ರಮ್ಯಾ ಹಾಗೆ ಚಿಂಟು ಮೂರು ಜನ ಒಂದೇ ಥರ ಡ್ರೆಸ್ಸನ್ನು ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದು. ಏನಾಯ್ತು ಅಂತ ಹೇಳಿದ್ರೆ, ಆಮೇಲೆ ಅವಳು ಹಂಗೆ ಕನ್ಸೀವ್ ಆದ್ಲು, ಕೊಡಲೇ ಇಲ್ಲ. ಅಂಬ್ರೆಲಾ ಡ್ರೆಸ್ ಹೊಲ್ಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ದಷ್ಟೇ, ಬಟ್ ಇದನ್ನ ಸ್ಟಿಚ್ಚಿಗೆ ಕೊಡಲೇ ಇಲ್ಲ. ಅಟ್ಲೀಸ್ಟ್ ಇವಾಗಲಾದ್ರೂ ಕೊಟ್ಬಿಟ್ಟು ಸ್ಟಿಚ್ ಮಾಡಿಸ್ಕೋಬೇಕು. ಮೂರು ಜನನು ಒಂದೇ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರದ್ದು 3 ಸ್ಯಾರಿ ತೊಗೊಬಂದಿದ್ದು. ಇವಾಗ ಅವಾಗಂತೂ ಸ್ಟಿಚ್ ಮಾಡಿಸ್ಕೊಂಡಿಲ್ಲ, ಅಟ್ಲೀಸ್ಟ್ ಇವಾಗಲಾದ್ರೂ ಕೊಡಬೇಕು ಸ್ಟಿಚ್ಚಿಗೆ. ಹಾಗೆ ಫ್ರೆಂಡ್ಸ್, ನನಗೆ ಕಮೆಂಟ್ ಮಾಡಿ ಹೇಗಿದೆ ಅದು ಜ್ಯುವೆಲ್ರಿ ಅಂತ. ಇದು ಆ್ಯಕ್ಚುಲಿ ಏನಕ್ಕೆ ಅಂತಂದರೆ ನಂಗೆ ಸಖತ್ ಇಷ್ಟ ಆಯಿತು. ನೀವು ಹೇಗಿದೆ ಈ ಜ್ಯುವೆಲ್ರಿ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಚಿಂಟು, ನಿಂಗೆ ಇಷ್ಟ ಆಯ್ತಾ?
ಇಷ್ಟ.
ಏನು ಮಾತಾಡ್ತಿಲ್ವಲ್ಲ ಚಿಂಟು, ನೀನು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಿಲ್ಲ. ನೋಡಿ ಫ್ರೆಂಡ್ಸ್, ಅವಳು ಏನು ಮಾತಾಡ್ತಾ ಇಲ್ಲ, ಅವಳಿಗೆ ಅಂತ ನಾನು ತಗೊಂಡಿರೋದು, ಸುಮ್ಮನೆ ಸೈಲೆಂಟಾಗಿ ನೋಡ್ತಾಳೆ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.